ಹಾಯ್, ಹೆಲೋ, ನಮಸ್ಕಾರ. Welcome back to YouTube channel. ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವ್ಲಾಗ್ನಲ್ಲಿ ನಾನು ನಮ್ಮಮ್ಮನ ಮನೆ ವರಮಹಾಲಕ್ಷ್ಮಿ ಹಬ್ಬದ ವ್ಲಾಗ್ನ ಶೇರ್ ಮಾಡ್ಕೋತಾ ಇದ್ದೀನಿ. ಸ್ವಲ್ಪ ತಡ ಆಗಿದೆ. ಸೊ ಹೋದ ವಾರ ನಾವು ನಮ್ಮ ಮನೆಯಲ್ಲಿ ಹಬ್ಬ ಮಾಡಿದ್ವಿ, ಈ ವಾರ ಬಂದು ಅಮ್ಮನ ಮನೆಯಲ್ಲಿ ಹಬ್ಬ ಮಾಡ್ತಾಯಿದ್ದೀವಿ. ಹರ್ಷ ಬಂದು ನನ್ನನ್ನು ಬಿಟ್ಟು ಅವರು ಒಂದು ಒನ್ ಅವರಷ್ಟು ಇರಲಿಲ್ಲ. ಸೊ ಹೊರಟ್ಬಿಟ್ರು ಊಟ ಮಾಡಿಕೊಂಡು. ಇನ್ನು ನಾನು ವ್ಲಾಗ್ ಕಂಟಿನ್ಯೂ ಮಾಡಲಿಲ್ಲ, ಯಾಕೆಂದರೆ ನಾನು ಕಳೆದ ವ್ಲಾಗಲ್ಲೇ ಹೇಳ್ದಾಗೆ ನನಗೆ ಹೆಲ್ತ್ ಸರಿ ಇಲ್ಲದೆ ಇರೋ ಕಾರಣ ನಾನು ಮಲಗಿಬಿಟ್ಟೆ. ಇನ್ನು ನೋಡ್ತಾ ಇರ್ಬೋದು, ನಾನು ಬೆಳಗ್ಗೆ ಎದ್ದು ವ್ಲಾಗ್ನ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಸೊ ಸ್ಟಿಲ್ ಇವತ್ತಿಗೂ ನನಗೆ ಹುಷಾರಿಲ್ಲ, ಬಟ್ ಇವತ್ತಿನ ಹಬ್ಬದಲ್ಲಿ ನಾನು ಯಾವುದೇ ಥರದ್ದು ಇನ್ವಾಲ್ವ್ಮೆಂಟ್ನು ಕೂಡ ತೋರಿಸಿಲ್ಲ. ನಾನು ಆಗಲೇ ಹೇಳ್ದಾಗೆ ನಂಗೆ ತುಂಬಾ ಟಯರ್ಡ್ ಅನ್ನಿಸ್ತಾ ಇತ್ತು, ತುಂಬಾ ಏನು ಎನರ್ಜಿನೇ ಇರಲಿಲ್ಲ ನನಗೆ. ಸೊ ಇವತ್ತಿನ ಹಬ್ಬ ನಾನು ಜಸ್ಟು ಹಿಂದಿನ ದಿನ ಎಲ್ಲ ಮಲಗಿಬಿಟ್ಟೆ. ಮನೆ ಎಲ್ಲ ಪ್ರಿಪೇರ್ ಮಾಡಿಕೊಂಡ್ರು. ಬೆಳಿಗ್ಗೆ ಎದ್ದು ದೇವಿ ಅಲಂಕಾರ ಮಾಡಿ ಕಳಸ ಪ್ರತಿಷ್ಠಾಪನೆ ಮಾಡಿದ್ದೆಷ್ಟೋ ಅಷ್ಟೇ ಎಲ್ಲ ಅಮ್ಮನೇ ಮಾಡಿದ್ರು. ಒಂದು ಕಡೆ ಬೇಜಾರು ಅನ್ನಿಸ್ತಾ ಇತ್ತು, ಪಪ್ಪನೂ ಅಮ್ಮ ಒಬ್ಬರೇ ಓಡಾಡ್ಕೊಂಡು ಮಾಡ್ತಿದ್ದಾರಲ್ಲ ಅಂತ ಹೇಳಿ. ಇವತ್ತು ರುಚಿ ಕೂಡ ಇರಲಿಲ್ಲ, ಸೊ ನನಗೂ ಹುಷಾರಿರಲಿಲ್ಲ. ಸೊ ಹೇಗಪ್ಪ ಅನ್ನೋ ಥರ ಫೀಲ್ ಅನ್ನಿಸ್ತಾ ಇತ್ತು. ಸೊ ಫೈನಲಿ ನಾವು ಯಾವತ್ತೂ ಹಬ್ಬ ವರಮಹಾಲಕ್ಷ್ಮಿ ಹಬ್ಬ ಮಿಸ್ ಮಾಡಲ್ಲ. ನಾವು ಯಾವಾಗಲೂ ತುಂಬ ಗ್ರ್ಯಾಂಡಾಗಿ ಹಬ್ಬನ ಸೆಲೆಬ್ರೇಟ್ ಮಾಡ್ತಿದ್ದೀವಿ, ಮಾಡ್ತಾ ಬಂದಿದ್ದೀವಿ. ನನಗೆ ಬಂದು ಗೊತ್ತಿರೋ ಪ್ರಕಾರ ನಮ್ಮಮ್ಮ ಒಂದು ಮೂವತ್ತೆರಡು ಮೂವತ್ತ್ಮೂರು ವರ್ಷದಿಂದನೂ ಹಬ್ಬನ ಹೀಗೆ ಮಾಡ್ಕೊಂಬರ್ತಿದ್ದಾರೆ. ಕಳೆದ ವಾರ ಬಂದು ಅಮ್ಮನ ಮನೆಯಲ್ಲಿ ಮಾಡಿದ್ವಿ ಅಲ್ವಾ, ಆ್ಯಂಡ್ ನಾವು ಈ ವಾರ ಹಬ್ಬನ ಇಟ್ಕೊಂಡಿದ್ವಿ. ಸೊ ನೋಡ್ತಾ ಇರ್ಬೋದು, ನಾನು ಬೆಳಗ್ಗೆ ಎದ್ದು ಫ್ರೆಶ್ ಅಪ್ ಆಗಿ ಆ ದೇವಿ ಕಳಶ ಪ್ರತಿಷ್ಠಾಪನೆ ಮಾಡಿ ಜಸ್ಟ್ ಪೂಜೆ ಮಾಡಿದ್ದು ಅಷ್ಟೇ. ಆ್ಯಂಡ್ ಅವತ್ತೂ ಕೂಡ ಹುಷಾರೇ ಇರಲಿಲ್ಲ ನನಗೆ. ಸೊ ನೋಡ್ತಾ ಇರ್ಬೋದು, ಪುಟಾಣಿ ಮಲಗಿದ್ದಾನೆ. ಇದ್ರ ಮಧ್ಯೆ ಪುಟಾಣಿ ಎಷ್ಟು ಹಠ ಮಾಡ್ದ ಅಂದರೆ ಅವ್ರ ಅಜ್ಜಿನೇ ಇಟ್ಕೊಂಡು, ನನಗೆ ಹುಷಾರಿಲ್ಲ, ನಾನು ಮಲಗಿದ್ದೀನಿ, ನಮ್ಮಮ್ಮನ ಕೈಯೇ ಬಿಡ್ತಿರ್ಲಿಲ್ಲ ಅವನು. ಸೊ ಅವನನ್ನು ಮಲಗಿಸೋದು ಕೆಲಸ ಮಾಡೋದು, ಅವ್ನು ಮಲಗಿಸೋದು ಕೆಲಸ ಮಾಡೋದು, ಇದೇ ಆಗೋಯ್ತು. ಸೊ ಫೈನಲಿ ಇವಾಗ ಹಬ್ಬನ ಹಬ್ಬದ ದಿನ ಎಲ್ಲ ರೆಡಿ ಆಗಿದೆ. ಆ್ಯಂಡ್ ನಾನು ಬೆಳಗ್ಗೆ ಒಂದಿಷ್ಟು ಟ್ಯಾಬ್ಲೆಟ್ಸ್ ಎಲ್ಲ ತೊಗೊಂಡು ಇವಾಗ ಪೂಜೆ ಮಾಡ್ತಾಯಿದ್ದೀನಿ. ಸೊ ಫಸ್ಟಿಗೆ ತುಳಸಿ ಪೂಜೆ ಮಾಡಿ, ಗಂಗೆ ಪೂಜೆ ಮಾಡಿ, ಹೊಸಲು ಪೂಜೆ ಮಾಡಿ ಪೂಜೆನ ಪ್ರಾರಂಭ ಮಾಡ್ಕೊತಾ ಇದ್ದೀನಿ.
ಸೊ ಪೂಜೆ ಎಲ್ಲ ಪ್ರಾರಂಭ ಆಯಿತು. ಆ್ಯಂಡ್ ನಾವು ಯಾವಾಗಲೂ ಬ್ರಾಹ್ಮಿ ಮುಹೂರ್ತದಲ್ಲಿ, ಅಂದರೆ ಸೂರ್ಯ ಉಚ್ಚ ಉದಯಿಸೋಕ್ಕೂ ಮುಂಚೆನೇ ಪೂಜೆ ಎಲ್ಲ ಮುಗಿಸಿರ್ತಿದ್ವಿ. ಬಟ್ ಇವತ್ತು ಅಮ್ಮ ಬಂದು ನನ್ನನ್ನು ಬೇಗ ಎಬ್ಬಿಸ್ಲಿಲ್ಲ, ಡಿಸ್ಟರ್ಬ್ ಮಾಡೋದು ಬೇಡ ಅಂತ ಹೇಳಿ ಸ್ವಲ್ಪ ತಡವಾಗಿ ಎಬ್ಸಿದ ಕಾರಣ ನಾನು ಸ್ವಲ್ಪ ಫ್ರೆಶ್ ಅಪ್ ಆಗಿ ಆ್ಯಂಡ್ ಒಂದು ಸ್ವಲ್ಪ ಟ್ಯಾಬ್ಲೆಟ್ಸ್ ಎಲ್ಲ ತೊಗೊಂಡು ನನಗೆ ಸ್ವಲ್ಪ ರಿಲ್ಯಾಕ್ಸ್ ಅಂತ ಅನ್ಸಿದ ಮೇಲೆ ಪೂಜೆ ಪ್ರಾರಂಭ ಮಾಡಿಕೊಂಡೆ. ಸೊ ಹಾಗಾಗಿ ಈ ಸಲ ನಮ್ಮನೆಯಲ್ಲೂ ಹಬ್ಬ ತಡವಾಯಿತು. ಪುಟಾಣಿ ಆಲ್ ಅಬೌಟ್ ಪುಟಾಣಿಯಿಂದನೇ. ಸೊ ಅಲ್ಲಿ ಸಿಕ್ಕಾಪಟ್ಟೆ ಹಠ ಮಾಡ್ತಿದ್ದ, ಏನೂ ಕೆಲಸ ಮಾಡೋಕ್ಕೆ ಬಿಡ್ತಿರ್ಲಿಲ್ಲ. ಆ್ಯಂಡ್ ಇಲ್ಲಿ ಬಂದು ನನಗೆ ಹೆಲ್ತ್ ಸರಿ ಇರಲಿಲ್ಲ. ಸೊ ಹಾಗಾಗಿ ಪೂಜೆ ಮಾಡೋದು ಸ್ವಲ್ಪ ತಡವಾಯಿತು. It's okay, ಯಾವ ಟೈಮಿಂಗ್ಸಲ್ಲಿ ಏನಾಗಬೇಕು ಅಂತ ಇರುತ್ತೆ ಅದು ಆಗುತ್ತೆ ಅಂತಾರಲ್ಲ ಹಾಗೆ. ಪೂಜೆ ಎಲ್ಲ ಚೆನ್ನಾಗಾಯಿತು. ಬಟ್ ನಾನು ಆಗಲೇ ಹೇಳ್ದಾಗೆ ನನ್ನ ಇನ್ವಾಲ್ವ್ಮೆಂಟ್ ಏನೂ ಇರಲಿಲ್ಲ ಈ ಸಲ. ಅಷ್ಟಾಗಿ ಡೆಕೋರೇಷನಿಗೆ ನಾವು ಯಾವುದೇ ಥರ ಜಾಸ್ತಿ ಹೊತ್ತು ಕೊಟ್ಟಿರಲಿಲ್ಲ. ಆ್ಯಂಡ್ ನನಗೆ ತುಂಬ ಸಿಂಪಲ್ ಅಂತ ಅನ್ನಿಸ್ತು ಈ ಸಲ ನಮ್ಮ ಮನೆ ಹಬ್ಬ. ಯಾಕೆಂದರೆ ನಮ್ಮ ಮನೇಲಿ ವರ್ಷ ವರ್ಷವೂ ತುಂಬ ಗ್ರ್ಯಾಂಡಾಗಿ ಮಾಡ್ತೀವಿ. ಸೊ ಎಸ್, ಫೈನಲಿ ಇವಾಗ ಅಮ್ಮ ಕೂಡ ಪೂಜೆ ಮಾಡ್ತಾಯಿದ್ದಾರೆ. ನೋಡ್ತಾ ಇರ್ಬೋದು, ಪುಟಾಣಿ ಅವ್ರ ಅಜ್ಜಿನ ಬಿಟ್ಟಿರೋಕ್ಕೆ ತಯಾರಿಲ್ಲ. ನನಗಂತೂ ಸಮ್ಟೈಮ್ಸ್ ಈ ಥರ ಸ್ವಲ್ಪ ಬ್ಯುಸಿ ಇದ್ದಾಗಂತೂ ಪುಟಾಣಿ ಹಠ ಮಾಡೋದು ನೋಡ್ತಿದ್ರೆ ಕೆಟ್ಟ ಕೋಪ ಬರುತ್ತೆ. ಬಟ್ ಏನು ಮಾಡೋಕ್ಕಾಗುತ್ತೆ. ಆ್ಯಂಡ್ ಎಸ್, ಇವಾಗ ಒಂದು ಪೂಜೆ ಎಲ್ಲ ಮುಗಿಸಿದ್ವಿ. ಆ್ಯಂಡ್ ನಮ್ಮಮ್ಮ ಯಾವಾಗಲೂ ಅಷ್ಟೇ ವರ್ಷ ವರ್ಷವೂ ಕೂಡ ನಮ್ಮೂರಿನ ಲಕ್ಷ್ಮೀ ದೇವಿಗೆ ಮಡ್ಲಕ್ಕಿ ಎಲ್ಲ ಕೊಟ್ಟು ಸೀರೆ ಎಲ್ಲ ಉಡಿಸಿ ಪೂಜೆ ಮಾಡಿಸ್ತಾರೆ. ಸೊ ಹೋದ ವಾರ ಅಲ್ಲಿದ್ದ ಕಾರಣ ಮಾಡೋಕ್ಕಾಗಲಿಲ್ಲ. ಸೊ ಈ ವಾರನೇ ಮಡ್ಲಕ್ಕಿ ಎಲ್ಲ ತೊಗೊಂಡೋಗಿ ದೇವಸ್ಥಾನಕ್ಕೆ ಅಂತ ಹೇಳಿ ಪೂಜೆಗೆ ಅಂತ ಹೇಳಿ ರೆಡಿ ಮಾಡ್ಕೊಂಡಿದ್ದೀವಿ.
ಸೊ ಮನೇಲಿ ಪೂಜೆ ಎಲ್ಲ ಆಯಿತು ಆ್ಯಂಡ್ ತಿಂಡಿ ಕೂಡ ಆಯಿತು. ನನಗೆ ಅಷ್ಟೊಂದು ಹೆಲ್ತ್ ಸರಿ ಇಲ್ಲ, ಓವರ್ ಗ್ಯಾಸ್ಟ್ರಿಕ್ ಆಗೋಗ್ಬಿಟ್ಟಿದೆ. ಸೊ ಇವಾಗ ದೇವಸ್ಥಾನಕ್ಕೆ ಹೋಗ್ತಾಯಿದ್ದೀವಿ. ಆ್ಯಸ್ ಯೂಶ್ವಲ್ ಅಮ್ಮ ವರ್ಷಕ್ಕೊಂದ್ಸಲ ಮಡ್ಲಕ್ಕಿ ಸೀರೆ ಎಲ್ಲ ಕೊಟ್ಟು ಪೂಜೆ ಮಾಡಿಸ್ತಾರೆ ಲಕ್ಷ್ಮೀ ದೇವಿಗೆ. ಸೊ ಇವಾಗ ಹೊರಟಿದ್ದೀವಿ ನಾವು. ಪುಟಾಣಿನಂತೂ ಹಿಡಿಯೋಕ್ಕೆ ಆಗ್ತಾಯಿಲ್ಲ ನಾವು. ರಾತ್ರಿ ಎಲ್ಲ ನಾನು ಮಲ್ಕೊಂಡೆ, ಪಾಪ ಅಮ್ಮನೇ ಎಲ್ಲನೂ ಮಾಡಿಕೊಂಡ್ರು. ಆ್ಯಂಡ್ ಪುಟಾಣಿನೂ ಅದ್ರ ಮಧ್ಯದಲ್ಲಿ ಅಮ್ಮ ಯಾವಾಗ ಕೆಲಸ ಮಾಡ್ತಿರ್ತಾರೆ ಅವಾಗೇ ಹೋಗಿ ಈ ಥರ ಟಾರ್ಚರ್ ಕೊಡ್ತಾನೆ. ಹ್ಞೂ.
ಆ್ಯಂಡ್ ಇವತ್ತು ಬಂದು ಆಗಸ್ಟ್ ಫಿಫ್ಟೀನ್ತ್, ಸೊ ಸ್ವತಂತ್ರ ದಿನಾಚರಣೆ ಪ್ರಯುಕ್ತ ನೋಡ್ತಾ ಇರ್ಬೋದು ಮಕ್ಕಳು. ನಮ್ಮೂರಿನಲ್ಲಿ ಮೊರಾರ್ಜಿ ಸ್ಕೂಲ್ ಇದೆ. ಸೊ ಮಕ್ಕಳೆಲ್ಲ ರ್ಯಾಲಿ ಬಂದಿದ್ದಾರೆ, ನೋಡ್ತಾ ಇದ್ರೆ ಸಿಕ್ಕಾಪಟ್ಟೆ ಖುಷಿ ಅನಿಸ್ತಿತ್ತು. ಆ್ಯಂಡ್ ನಮ್ಮ ಸ್ಕೂಲ್ ಡೇಸ್ ಎಲ್ಲ ನೆನಪಿಗೆ ಬಂತು. ಆ್ಯಂಡ್ ಹಾಗೆ ಕ್ಯಾಪ್ಚರ್ ಮಾಡಿಕೊಂಡೆ. ಸೊ ಇವಾಗ ಪುರೋಹಿತರು ಕೂಡ ಬಂದರು, ಅವರು ಕೂಡ ಪೂಜೆ ಮಾಡ್ತಾ ಇದ್ದಾರೆ. ಆ್ಯಂಡ್ ವರಮಹಾಲಕ್ಷ್ಮಿ ಹಬ್ಬದ ದಿನ ಎಲ್ಲ ಗಜಿಬಿಜಿ ಇರುತ್ತೆ. ಸೊ ಈ ಥರ ಒಂದು ದಿನ ಬಂದರೆ ಫುಲ್ ಕೂಲ್ ಆ್ಯಂಡ್ ಕಾಮ್ ಆಗಿರುತ್ತೆ. ಅದೊಂದು ಪ್ಲಸ್ ಪಾಯಿಂಟ್ ಅಂತಲೇ ಹೇಳ್ಬೋದು. ಸೊ ಎಸ್, ನೋಡ್ತಾ ಇರ್ಬೋದು ಇವಾಗ ದೇವಿ ಅಲಂಕಾರ ಎಲ್ಲ ಆಯಿತು, ಪೂಜೆ ಮಾಡ್ತಾ ಇದ್ದಾರೆ. ಇನ್ನು ಪೂಜೆ ಎಲ್ಲ ಮುಗೀತು. ಆ್ಯಂಡ್ ನೋಡ್ತಾ ಇರ್ಬೋದು ಪುಟಾಣಿ ಈ ಬಸ್ನಲ್ಲಿ ಈ ಸೀಟನ್ನ ಯಾವ ಥರ ರಿಸರ್ವ್ ಮಾಡ್ತಾರೆ, ಹಾಗೆ ಅವ್ರ ಅಜ್ಜಿನ ಇಟ್ಕೊಂಡು ಕುತ್ಕೊಂಡ್ಬಿಟ್ಟಿದ್ದಾನೆ. ಸೊ ನನ್ನನ್ನೆಲ್ಲ ರೇಗಿಸ್ತಾ ಇದ್ರು, ಅವನು ಅವನ ಅಜ್ಜಿ ಮಗ ಅವನು, ಅವನನ್ನು ಅವ್ರ ಅಜ್ಜಿ ಹತ್ರನೇ ಬಿಟ್ಬಿಡೋ ಹಾಗೆ ಅಂತ ಹೇಳಿ. ಆ್ಯಂಡ್ ನನಗೂ ಹುಷಾರಿರಲಿಲ್ಲ ಅಲ್ಲ, ನನಗೂ ಜಾಸ್ತಿ ಏನು ವೀಡಿಯೋಸ್ನ ಕ್ಯಾಪ್ಚರ್ ಮಾಡೋಕ್ಕಾಗಲಿಲ್ಲ. ಸೊ ಪೂಜೆ ಎಲ್ಲ ಮುಗಿಸಿ ಮನೆಗೆ ಬಂದ್ವಿ. ಆ್ಯಂಡ್ ಇವತ್ತು ಇನ್ನೊಂದು ಸ್ಪೆಷಲ್ ಏನಂದರೆ ಪುಟಾಣಿಗೆ ಸೈಕಲ್ ಕೂಡ ಬಂದಿದೆ. ಸೊ ಅವ್ರ ಚಿಕ್ಕಿ ವರಮಹಾಲಕ್ಷ್ಮಿ ಹಬ್ಬಕ್ಕೆ ಅಂತ ಹೇಳಿ ಗಿಫ್ಟ್ ಆಗಿ ಆ ಸೈಕಲ್ನ ಕಳಿಸ್ಕೊಟ್ಟಿದ್ದಾಳೆ ಪುಟಾಣಿಗೆ. ನೋಡ್ತಾ ಇರ್ಬೋದು ಫುಲ್ ಖುಷಿಯಾಗೋಗ್ಬಿಟ್ಟಿದ್ದಾನೆ. ಸೊ ಹಬ್ಬದ ದಿನ ಅಲ್ಲ, ಹಾಗಾಗಿ ಹೊಸ ಸೈಕಲ್ ಬಂದಿದೆ ಅಂತ ಹೇಳಿ ದೇವ್ರ ಹತ್ರ ಇಟ್ಟು ಅಮ್ಮ ಪೂಜೆ ಮಾಡ್ತಾ ಇದ್ದಾರೆ. ಫಸ್ಟು ನನ್ನ ಮಗ ಇದ್ರ ಮೇಲೆ ರೌಂಡ್ ಮಾಡೋಕ್ಕೆ ಮುಂಚೆ ಪೂಜೆ ಮಾಡೋಣ ಅಂತೇಳಿ ಪೂಜೆ ಮಾಡ್ತಾಯಿದ್ದಾರೆ. ಸೊ ಕ್ಯೂಟ್ ಅಂತ ಅನ್ನಿಸ್ತಾ ಇತ್ತು. ಆ್ಯಂಡ್ ಪುಟಾಣಿಗೆ ಅಷ್ಟು ಗೊತ್ತಾಗಲ್ಲ, ಬಟ್ ಒಂದು ದಿನ ಅದರಲ್ಲಿ ರೌಂಡ್ ಹಾಕ್ಸಿದ್ಮೇಲೆ ಇವಾಗ ಎವ್ರಿ ಡೇ ಸೈಕಲ್ ಅಂತ ಅಂದ್ಬಿಟ್ಟು ಇಟ್ಕೊಂಡು ನಿಂತ್ಕೊಂಡ್ಬಿಡ್ತಾನೆ. ಆ್ಯಕ್ಚುಲಿ ಬಂದು ಅವ್ರ ಚಿಕ್ಕಿ ಅವನಿಗೆ ಒಂದು ದೊಡ್ಡ ಜೀಪ್, ಅಂದರೆ ಮಕ್ಕಳಿಗೆ ಕೊಡುವಂಥ ಜೀಪನ್ನು ಬುಕ್ ಮಾಡಿದ್ಲು. ಬಟ್ ನಾನೇ ಬೇಡ ಅಂತ ಹೇಳಿ ಅದನ್ನು ಒಂದು ಸಿಕ್ಸ್ ಮಂತ್ಸ್ ಆಗಲಿ, ಇನ್ನೊಂದು ಸಿಕ್ಸ್ ಮಂತ್ಸ್ ಆಗಲಿ ಆಮೇಲೆ ತೊಗೊಳ್ಳೋಣ, because ಅವನಿಗೆ ಅರ್ಥ ಆಗಲ್ಲ, ಗೊತ್ತಾಗಲ್ಲ. ಆ್ಯಂಡ್ ಫಸ್ಟ್ ಅವನು ಸೈಕಲ್ನ ತುಳಿಯೋದು ಅಭ್ಯಾಸ ಆಗಲಿ, ಆಮೇಲೆ ತೊಗೊಳ್ಳೋಣ. ಆ್ಯಂಡ್ ಮೋರ್ ಎವರ್ ಇಟ್ಕೊಳ್ಳೋದಕ್ಕೆ ಅದನ್ನು ಮನೆಯಲ್ಲಿ ಸ್ಪೇಸ್ ಇಲ್ಲ ಅಂತ ಹೇಳಿ ಅದನ್ನು ಕ್ಯಾನ್ಸಲ್ ಮಾಡಿಸಿದಂಥದ್ದು. ಆ್ಯಂಡ್ ಇನ್ನು ನಂಗೆ ಜಾಸ್ತಿ ವೀಡಿಯೋಸ್ ಏನೂ ಕ್ಯಾಪ್ಚರ್ ಮಾಡೋಕ್ಕೆ ಆಗಲಿಲ್ಲ. ಸೊ ಪ್ರಸಾದಕ್ಕೆ ಆ್ಯಸ್ ಯೂಶ್ವಲ್ ಪುಳಿಯೋಗರೆ, ಸಜ್ಜಿಗೆ, ಹೆಸರುಬೇಳೆ ಇದೆಲ್ಲ ಮಾಡಿದ್ದಾರೆ. ಬಟ್ ನಾನು ಹಾಸ್ಪಿಟಲಿಗೆ ಹೊರಟೋದೆ, ನನಗೆ ತುಂಬ ಆಗ್ತಾ ಇರಲಿಲ್ಲ. ಸೊ ಹಾಸ್ಪಿಟಲ್ಗೆ ಹೋಗೋಕೆ ಬರೋಷ್ಟರಲ್ಲಿ ಸುಮಾರು ಜನ ಆಲ್ರೆಡಿ ಮುತ್ತೈದೆಯರು ಬಂದು ಕುಂಕುಮ ಎಲ್ಲ ತಗೊಂಡು ಹೋಗಿದ್ರು. ಸೊ ನಾನು ಬಂದು ಹಾಸ್ಪಿಟಲಿಂದ ಬಂದು ಟ್ಯಾಬ್ಲೆಟ್ಸ್ ತೊಗೊಂಡು ಮಲ್ಕೊಂಬಿಟ್ಟೆ. ಸಿಕ್ಕಾಪಟ್ಟೆ ಓವರ್ ಗ್ಯಾಸ್ಟ್ರಿಕ್ ಆಗೋಗ್ಬಿಟ್ಟಿದೆ, ಊಟ ಏನೂ ಸೇರ್ತಿರ್ಲಿಲ್ಲ, ಏನೇ ತಿಂದರೂ ವಾಂತಿ ಆಗ್ತಾಯಿತ್ತು. ಹೆಂಗಾಗೋಗ್ಬಿಟ್ಟಿದೆ ಲಿಟರ್ಲಿ ಅಂದರೆ ನನಗೆ ನಿಲ್ಲೋಕ್ಕೂ ಶಕ್ತಿ ಇರಲಿಲ್ಲ, ಅಷ್ಟು ಸುಸ್ತಾಗ್ತಾಯಿತ್ತು. ಒಂದು ವಾರ ಮಲಗಿದ ಕಡೆಯೇ ಮಲಗಿದ್ದೀನಿ. ಸೊ ಹಾಗಾಗಿ ನಂಗೆ ವೀಡಿಯೋಸ್ ಈ ಸಲ ಏನೂ ಕ್ಯಾಪ್ಚರ್ ಮಾಡೋಕ್ಕಾಗಲಿಲ್ಲ. ಇದು ಬಂದು ನಾನು ನೆಕ್ಸ್ಟ್ ಡೇ ಮಾರ್ನಿಂಗ್ ವ್ಲಾಗ್ನ ಕಂಟಿನ್ಯೂ ಮಾಡ್ತಾಯಿದ್ದೀನಿ, ಶನಿವಾರ ಇವತ್ತು. ಸೊ ಇವತ್ತು ವಿಸರ್ಜನಾ ಪೂಜೆ. ಸೊ ಅಮ್ಮನೇ ಇದ್ದು ಫ್ರೆಶ್ ಅಪ್ ಆಗಿ, ನಾನು ಕೂಡ ಫ್ರೆಶ್ ಅಪ್ ಆಗಿದ್ದೀನಿ, ಯಾಕೆಂದರೆ ಹಿಂದಿನ ದಿನ ಎಲ್ಲ ಮಲಗಿಬಿಟ್ಟಿದ್ದೆ ಅಲ್ಲ. ಸೊ ಅಮ್ಮ ಮಲ್ಲಿಗೆ ಇರಬಾರ್ದು, ಅದೊಂದು ಇದು ಬರುತ್ತೆ, ಎನರ್ಜಿ ಬರುತ್ತೆ, ಸ್ನಾನ ಮಾಡ್ಕೊಂಡು ಫ್ರೆಶ್ ಅಪ್ ಆಗಿ ಬಾ ಅಂತ ಹೇಳಿದ್ರು. ಸೊ ನಾನು ಕೂಡ ಫ್ರೆಶ್ ಅಪ್ ಆಗಿ ಬಂದೆ. ಅಷ್ಟರಲ್ಲಿ ಅಮ್ಮ ಬಂದು ಸ್ವೀಟ್ ಪೊಂಗಲ್ ಮಾಡಿ ನೈವೇದ್ಯ ಇಟ್ಟು ಪೂಜೆ ಎಲ್ಲ ಮಾಡ್ತಾಯಿದ್ದಾರೆ ವಿಸರ್ಜನೆಗೂ ಮುಂಚೆ. ಸೊ ಇವತ್ತು ವಿಸರ್ಜನಾ ಪೂಜೆನ ಮಾಡಿ ತಾಯಿ ಕಳಶನ ಕದಲಿಸ್ಬೇಕು. ಸೊ ನಾನು ಕೂಡ ಪೂಜೆ ಎಲ್ಲ ಮುಗಿಸಿ, ನನಗೆ ಎಷ್ಟು ಹುಷಾರಿರಲಿಲ್ಲ ಅಂತ ಅಂದರೆ ಒಂದೊಂದು ಐದೈದು ನಿಮಿಷಕ್ಕೂ ಕೂರೋದು ನಿಲ್ಲೋದು ಮಾಡ್ತಾಯಿದ್ದೆ. ಸೊ ರೆಸ್ಟ್ ತೊಗೊಂಡೆ ರೆಸ್ಟ್ ತೊಗೊಂಡೆ ಎಲ್ಲವನ್ನು ಮಾಡ್ತಿದ್ದಂಥದ್ದು. ಜೊತೆಗೆ ಮಳೆ ಕೂಡ ವಿಪರೀತ ಮಳೆ ಆಗ್ತಿತ್ತು, ಒಂದು ವಾರ ಹೀಗೆ ಮಳೆ ಬರ್ತಾನೆ ಇತ್ತು. ಇನ್ನು ನಮ್ಮ ಕಡೆ ಅಂತೂ ಸ್ವಲ್ಪ ಜಾಸ್ತಿನೇ ಚಳಿ ಇರುತ್ತೆ. ಸೊ ನೆಲದ ಮೇಲೆ ಕಾಲು ಇಡೋಕ್ಕಾಗಲ್ಲ, ಐಸ್ ಕ್ಯೂಬ್ ಮೇಲೆ ಕಾಲಿಟ್ಟ ಥರ ಫೀಲ್ ಅಂತ ಅನಿಸುತ್ತೆ. ಸೊ ನಾನಂತೂ ವಿತೌಟ್ ಸ್ಲಿಪ್ಪರ್ ಅಥವಾ ಸಾಕ್ಸ್ ಏನೂ ಇಲ್ಲದೇ ನಾನು ಓಡಾಡಲ್ಲ, ಅಷ್ಟು ಚಳಿ ಇರುತ್ತೆ. ಸೊ ಹುಷಾರಿಲ್ಲದೆ ಇರೋ ಕಾರಣನೋ ಏನೋ ಇನ್ನೂ ಸಿಕ್ಕಾಪಟ್ಟೆ ಚಳಿ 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 ಅಂತ ಅನ್ನಿಸ್ತಾ ಇತ್ತು. ಸೊ ಮಲ್ಕೊಬಿಟ್ರೆ ಸಾಕಲ್ಲಪ್ಪ ಅನ್ನೋ ಥರ. ಸೊ ಹಾಗಾಗಿ ಆ್ಯಂಡ್ ನೋಡ್ತಾ ಇರ್ಬೋದು ಮಳೆ ಬರ್ತಾ ಇದೆ. ಸೊ ಹಾಗಾಗಿ ಇನ್ನೂ ಸ್ವಲ್ಪ ನನಗೆ ಜಾಸ್ತಿನೇ ಮಂಕಂತ ಅನ್ನಿಸ್ತಾ ಇತ್ತು. ಸೊ ಫೈನಲಿ ಪೂಜೆ ಎಲ್ಲ ಆಯಿತು. ಹಾಗೆ ತಾಯಿಗೆ ಇನ್ನೊಮ್ಮೆ ಆರತಿಯನ್ನು ಮಾಡಿ ಕಳಶನ ವಿಸರ್ಜಿಸಿದೆ. ಅಮ್ಮ ಬಂದು ನಿಧಾನವಾಗಿ ಎಲ್ಲವನ್ನ ಒಂದೊಂದೇ ಎತ್ತಿಟ್ರು. ಆ್ಯಂಡ್ ಇವತ್ತು ಬಂದು ಕೃಷ್ಣ ಜನ್ಮಾಷ್ಟಮಿ ಕೂಡ ಇತ್ತು. ಸೊ ನನಗೆ ಎನರ್ಜಿ ಇಲ್ಲ ಅಂದ್ರೂ, ಹುಷಾರಿಲ್ಲ ಅಂದ್ರೂ, ನನ್ನ ಮಗನ ವಿಷಯ ಬಂದಾಗ ಯಾವೊಂದು ವಿಷಯನೂ ನಂಗೆ ಡ್ರಾಪ್ ಮಾಡೋಕ್ಕೆ ಇಷ್ಟ ಆಗಲ್ಲ. ಸೊ ಅಮ್ಮನ ಸಹಾಯ ತಗೊಂಡು ಅವನಿಗೂ ಕೂಡ ಕೃಷ್ಣನ ಡ್ರೆಸ್ ಹಾಕಿಸಿ ಸಿಕ್ಕಾಪಟ್ಟೆ ಖುಷಿ ಅಂತ ಅನ್ನಿಸ್ತು. ಬಟ್ ತರಲೆ ಏನು ಮಾಡೋದಕ್ಕೂ ಸಿಕ್ಕಾಪಟ್ಟೆ ಹಠ ಮಾಡ್ತಾಯಿದ್ದ. ಸೊ ಫೈನಲಿ ಅವನಿಗೆ ಕೃಷ್ಣನ ಡ್ರೆಸ್ ಹಾಕಿಸಿ ಒಂದಿಷ್ಟು ವೀಡಿಯೋಸ್ನ ಕ್ಯಾಪ್ಚರ್ ಮಾಡಿಕೊಂಡೆ. ಜಾಸ್ತಿ ವೀಡಿಯೋಸ್ ಫೋಟೋಸ್ ನಾನು ಏನು ತೊಗೊಳಕ್ಕೆ ಆಗಲಿಲ್ಲ. ಸೊ ಫೈನಲಿ ನನ್ನ ಮಗ ಸಿಕ್ಕಾಪಟ್ಟೆ ಕ್ಯೂಟಾಗಿ ಕಾಣಿಸ್ತಾ ಇದ್ದ. ಸೊ ಹಾಗೆ ನಿಮ್ಮ ಜೊತೆ ಶೇರ್ ಮಾಡಿದ್ದೀನಿ. ಸೊ ಓಕೆ, ಇವತ್ತಿನ ವ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತೀನಿ. ಮತ್ತೆ ಹೊಸ ವ್ಲಾಗ್ನಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ thank you for watching. ನಮಸ್ಕಾರ.